ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋರ್ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ದಿಗ್ಗಜರಿಗೆ ನಮಸ್ಕಾರ. ಆಗಮಿಸಿರುವ ಸಿಂಗ್ ಕನ್ನಡಿಗರಿಗೆ ಸಿಂಗನ್ನಡಿಗರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಅತ್ಯಂತ ಕಾತರದಿಂದ ನೀವು ಕಾಯ್ತಿದ್ದೀರೋ ಗೊತ್ತಿಲ್ಲ, ನಾನಂತೂ ಕಾಯ್ತಿದ್ದೆ. ನನಗೆ ಅಧ್ಯಕ್ಷರು ಬಂದು ಮೂರು ಗಂಟೆಗೆ ವೇದಿಕೆ ಬಿಟ್ಕೊಡ್ತೀವಿ ಅಂದರು. ಹನ್ನೆರಡರಿಂದ ಮೂರು ಗಂಟೆವರೆಗೂ ಬೇರೆ ಬೇರೆ ಟೈಮಲ್ಲಿತ್ತು. ಒಂದು ಕ್ಷಣ ಕೇಳಬೇಕು ಅಂತಿದ್ದೆ, ಮೂರು ಗಂಟೆ ಭಾರತದ್ದೋ ಸಿಂಗಾಪುರದ್ದೋ. ಬಹಳ ಸಂತೋಷ. ನಿಮ್ಮನ್ನ ಮಾತನಾಡಿಸ್ತಿರೋದು ಬಹಳ ಸಂತೋಷದ ಸಂಗತಿ. ಯಾಕೆ ಅಂತಂದ್ರೆ, ಊರಿನ ಹೊರಗೆ ಬಹಳ ದೂರ ನೀವೆಲ್ಲರೂ ಹೀಗೊಂದು ಸಂಘಟನೆ ಮಾಡಿಕೊಂಡು ಕನ್ನಡದ ಕುರಿತಾಗಿ, ರಾಷ್ಟ್ರದ ಕುರಿತಾಗಿ ಚಿಂತಿಸುವಂಥದ್ದೇ ನನ್ನ ನನ್ನ ಭಾವನೆಗೆ ತುಂಬಾ ಹತ್ತಿರವಾಗಿರುವಂಥದ್ದು. ಹೀಗಾಗಿ ನಿಮ್ಮೊಡನೆ ಕಾಲ ಕಳೆದಿದ್ದೇ ಸಂತೋಷ, ಮಾತನಾಡೋದು ಎರಡನೇ ಹಂತ ಅಂತ ಹೇಳಿ. ಹೀಗಾಗಿ ನಿಮ್ಮ ಜೊತೆ ಇಲ್ಲಿ ಕಳೆದಿರೋದು ಸಂತೋಷದ ಸಂಗತಿ. ನಿನ್ನೆ ನನ್ನ ಮಿತ್ರ ವಿನಯ್ ಇಲ್ಲಿಗೆ ಬರಬೇಕು ಅನ್ನೋ ಆಗ್ರಹ ಇದ್ದಿದ್ದು ಅವರದ್ದೇ. ಅವ್ರು ಕೇಳುವಾಗ ಹೇಳಿದ್ರು, ಏನನ್ನಿಸ್ತು ನಿಮ್ಗೆ ಸಿಂಗಾಪುರದಲ್ಲಿ ಅಂತ. ನನ್ನ ಇಡೀ ದಿನ ತಿರುಗಾಡುವಾಗ ಹೇಳಿದ್ರು. ನನ್ನದು ಏನೂ ಇಲ್ಲ, ಸ್ವರ್ಗದಿಂದ ನಾಲ್ಕು ಗಂಟೆ ದೂರ ಇದ್ದೀನಿ ಅಷ್ಟೇ ಅಂತ ಅನ್ನಿಸ್ತು ನನಗೆ ಅಂತ. ಬಹಳ ಏನೋ ಭಾವನೆ ಅಲ್ಲ, ಸ್ವರ್ಗದಿಂದ ನಾಲ್ಕೇ ಗಂಟೆ ದೂರ ಇದ್ದೀನಿ, ಸ್ವರ್ಗಕ್ಕೆ ಹೋಗ್ಬೋದು ಯಾವಾಗಿದ್ರು ಅನ್ನೋಂಥ ಹೀಗೆ ಅಷ್ಟೇ. ನನ್ನ ಭಾರತ ಸ್ವರ್ಗಕ್ಕಿಂತ ಯಾವತ್ತೂ ನನಗೆ ಕಡಿಮೆ ಅಲ್ಲ. ನನಗೆ ಮಾತ್ರ ಅಲ್ಲ, ಜಗತ್ತಿನ ಅನೇಕ ರಾಷ್ಟ್ರಗಳು ಕೂಡ ಹಾಗೆ ಅಂದ್ಕೊಳ್ತಾರೆ. ಮಿತ್ರರೇ, ನಿಮ್ಗೆಲ್ಲ ನಾನು ಹೇಳೋದನ್ನು ಕೇಳಿದ್ರೆ ಆಶ್ಚರ್ಯ ಅನ್ನಿಸ್ಬೋದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ಕನ್ನಡವಾಗಿರುವಂತ ಒಂದು ಮಾತು ಹೇಳಿದ್ರು. ತುಂಬಾ ಚೆನ್ನಾಗಿರುವಂತ ಮಾತಿದು. ನಾನು ಈ ಮಾತನ್ನು ಕೇಳುವಾಗ ಕುಳಿತ ಕಡೆನೇ ಯೋಚನೆ ಮಾಡ್ತಿದ್ದೆ, ಎಂದೆಂದಿಗೂ ನೀ ಕನ್ನಡವನ್ನಾಡುತ್ತಿರು ಅಂತ ಹೇಳಲಿಲ್ಲ, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿದ್ರೆ ಕನ್ನಡವಾಗಿರೋದು ಅಂದ್ರೆ ಏನು? ಕನ್ನಡವಾಗಿರೋದು ಅಂತಂದ್ರೆ ಕನ್ನಡದ ಮನಸ್ಸನ್ನ ಹೊಂದಿರೋದು ಅಂತ. ಇದು ಬಹಳ ಚಂದದ ಮಾತು. ಅನೇಕರಿಗೆ ಕನ್ನಡ ಆಡ್ಲಿಕ್ಕೆ ಬರದೇ ಇರ್ಬೋದು, ಆದ್ರೆ ಕನ್ನಡದ ಮನಸ್ಸನ್ನು ಹೊಂದಿರ್ತಾರೆ. ಅನೇಕರು ಕನ್ನಡ ತಪ್ಪು ತಪ್ಪು ಮಾತಾಡ್ತಿರ್ಬೋದು. ನಮ್ಗೆಲ್ಲ ಕೆಲವೊಂದ್ಸಲ ತಪ್ಪು ಮಾತಾಡೋದು ಕಂಡ್ರೆ ಕೋಪ ಬರ್ತಿರುತ್ತೆ, ಆದ್ರೆ ಅವರ ಮನಸ್ಸು ಶುದ್ಧ ಕನ್ನಡವಾಗಿರುತ್ತೆ. ಈ ಕನ್ನಡದ ಮನಸ್ಸು ನಮ್ದಾಗ್ಬಿಟ್ರೆ ಬಹುಶಃ ನಾವು ಹೋದ ಕಡೆ ಎಲ್ಲ ಕನ್ನಡಿಗರಾಗಿರ್ತೀವಿ. ಹಿಂಗಾಗಿ ಇವತ್ತು ಯಾರ್ಯಾರು ಇಲ್ಲಿದ್ದೀರೋ, ಯಾರ್ಯಾರು ಇಲ್ಲಿ ಬರಲಾಗದೆ ಹೊರಗಿದ್ದೀರೋ, ಯಾರ್ಯಾರು ತಮ್ಮ ಕೆಲಸದ ಒತ್ತಡದಲ್ಲಿದ್ದಾರೋ ಎಲ್ಲ ಕನ್ನಡಿಗ ಕನ್ನಡದ ಮನಸ್ಸುಗಳಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಮನಸ್ಸನ್ನು ಉಳಿಸ್ಕೊಳ್ಳೋ ಪ್ರಯತ್ನ. ನನ್ನ ನೆಚ್ಚಿನ ಮಿತ್ರರೇ, ಕನ್ನಡದ ಮನಸ್ಸು ಅಂತಂದ್ರೆ ಹೇಗೆ, ಭಾಷೆಯೊಂದಿಗೂ ಕನ್ನಡದ ಮನಸ್ಸಿನೊಂದಿಗೂ ಹೆಂಗ್ ಸಂಪರ್ಕ ಇರುತ್ತೆ ಅಂತ ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ. ಒಂದು ಭಾಷೆಗೂ ಮತ್ತೊಂದು ಸಂಸ್ಕೃತಿಗೂ ನಿಕಟವಾದ ಸಂಪರ್ಕ ಇದೆ.
ಸಿಂಗನ್ನಡಿಗರಲ್ಲಿ ನಾನು ಒಂದೇ ಒಂದು ಕಳಕಳಿಯಿಂದ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಿಮ್ಮ ಮಕ್ಕಳನ್ನ ನೀವು ಭಾರತೀಯರನ್ನಾಗಿರಿಸಬೇಕು ಅನ್ನೋದಾದ್ರೆ, ನಿಮ್ಮ ಮಕ್ಕಳಿಗೆ ಸದಾಕಾಲ ಭಾರತದ ಚಿಂತನೆ ಉಳಿಬೇಕು ಅನ್ನೋದಾದ್ರೆ ಕನ್ನಡದ ಭಾಷೆಯನ್ನ ಕಲಿಸಲೇಬೇಕು. ಎಷ್ಟೇ ಕಷ್ಟ ಆಗ್ಲಿ, ಓದ್ಲಿಕ್ಕೆ ಬರುತ್ತೋ ಬಿಡುತ್ತೋ ಎರಡನೇದು, ಆದ್ರೆ ಮಾತಾಡ್ಲಿಕ್ಕಂತೂ ಕನ್ನಡ ಬರಬೇಕು ಅಂತ. ಯಾಕೆಂದ್ರೆ ಭಾಷೆಗೂ ಒಂದು ಸಂಸ್ಕೃತಿಗೂ ಘನಿಷ್ಠವಾದ ಸಂಬಂಧ ಇದೆ. ಎಷ್ಟು ಘನಿಷ್ಠವಾದ ಸಂಬಂಧ ಇದೆ ಅಂತಂದ್ರೆ, ನಾನು ಇಲ್ಲಿಗೆ ಬಂದಾಗ ಹರ್ಷ ಅವ್ರು ನನಗೆ ಹೇಳ್ತಿದ್ರು, ನೀವು ಬರೋದ್ರೊಂದಿಗೆ ಮಳೆ ತಗೊಂಡ್ ಬಂದಿದ್ದೀರಿ ಅಂತ. ಹಂಗ್ ನೋಡಿದ್ರೆ ಸಿಂಗಾಪುರಕ್ಕೆ ಮಳೆ ಏನು ಕಡಿಮೆ ಇಲ್ಲ, ಆದ್ರೆ ಕಳೆದ ಎರಡು ಮೂರು ದಿನಗಳಿಂದ ತುಂಬಾ ಮಳೆ ಸುರಿತಾನೆ ಇದೆ. ಒಂದು ದಿನ ಅಂತೂ ನಾನು ಬಂದು ಮಲಗಿದವನು ಎಬ್ಬಿಸಿದ್ದೇ ಒಂದು ಭಯಾನಕವಾದ ಗುಡುಗು ಅಂತ. ಎಷ್ಟು ದೊಡ್ಡ ಗುಡುಗು ಅಂತಂದ್ರೆ ಆ ಗುಡುಗುನ ಕೇಳಿ ಎದ್ದು ಕೂತೆ ನಾನು. ಈ ಪರಿಯ ಗುಡುಗಿಲಿಗೆ ಬರುತ್ತೆ, ಸದಾಕಾಲ ಮಳೆ ಸುರಿತಿರುತ್ತೆ ಅಂತ. ಆದ್ರೆ ಮಳೆ ಅನ್ನೋದು ನಮ್ಮ ಸಂಸ್ಕೃತಿಗೆ, ಭಾರತೀಯ ಸಂಸ್ಕೃತಿಗೆ, ಕನ್ನಡದ ಸಂಸ್ಕೃತಿಗೆ ಅತ್ಯಂತ ಹತ್ತಿರದ್ದು. ಆದ್ರೆ ನೀವು L K G U K G ಓದಿರುವಂತ ಮಕ್ಕಳನ್ನ ಕರ್ಕೊಂಡು ಬಂದು ಒಂದು ರೈಮ್ ಹೇಳಲಿಕ್ಕೆ ಹೇಳಿ, rain rain go away come again another day. ಸದಾ ಮಳೆ ಸುರಿಯುವ ಸಿಂಗಾಪುರದಲ್ಲೇ ನಾವು ಬಂದ್ಮೇಲೆ ಮಳೆ ಸುರಿಯುವಾಗ ಎಷ್ಟು ಮಂದಹಾಸ ಇತ್ತು ಅಂತಂದ್ರೆ, ವೆದರ್ ತುಂಬಾ ಚೆನ್ನಾಗಿದೆ ಸರ್, ಎಷ್ಟು ಮಳೆ ಸುರಿದ್ರು ಚೆನ್ನಾಗಿರುತ್ತೆ ಅಂತ ಹೇಳೋದಾದ್ರೆ, ಯಾಕೆ L K G U K G ಓದುವಂತ ನಮ್ಮ ಮಕ್ಕಳು ರೈನ್ ರೈನ್ ಗೋ ಅವೇ ಅಂತ ಹಾಡ್ತಾರೆ ಅನ್ನೋದನ್ನ ಯಾವಾಗ್ಲಾದ್ರೂ ಯೋಚನೆ ಮಾಡಿದೀವ? ಯಾಕಂಗೆ ಅಂತಂದ್ರೆ, ಯುರೋಪ್ನಲ್ಲಿ ಎಷ್ಟು ಮಂಜು ಸುರಿಯುತ್ತೆ ಅಂತಂದ್ರೆ ಮಳೆ ಸುರಿಯೋದು ಬೇಡ ಅಂತ ಅಲ್ಲಿ ಜನರ ಭಾವನೆ. ಹಿಂಗಾಗಿ ಅಲ್ಲಿನ ಭಾಷೆಯ ರೈಮು ಚಿಕ್ಕ ಮಕ್ಕಳ ಮೂಲಕ ಪ್ರಾರ್ಥನೆ ಮಾಡುವಂತೆ ಮಾಡುತ್ತೆ, ರೈನ್ ರೈನ್ ಗೋ ಅವೇ ಅಂತ. ನೀನ್ ದೇವ್ರನ್ನ ಕೇಳ್ಕೋ, ಇವತ್ತು ಮಳೆ ಬರಲ್ಲ ಅಂತ. ದುರ್ದೈವದ ಸಂಗತಿ ಅಂದ್ರೆ ಹಾಗಾಗೆ ಭಾಷೆಯೊಂದಿಗೆ ಕಾಪಿ ಮಾಡ್ತಂದಿಟ್ಕೊಂಡ್ವಿ. ಅದ್ರ ಪರಿಣಾಮ ಏನಾಯ್ತು ಅಂದ್ರೆ, ನಮ್ಮ ಮಕ್ಕಳು ರೈನ್ ರೈನ್ ಗೋ ಅವೇ ಅನ್ಲಿಕ್ಕೆ ಶುರು ಮಾಡಿದ್ರು. ನಾವೇನೋ ಕೇಳಿದ್ವಿ, ಸುಮ್ಮನೆ ಆಗ್ತೀವಿ. ಗುಲ್ಬರ್ಗಕ್ಕೆ ರಾಯಚೂರಿಗೆ ಹೋಗಿ ಮಕ್ಕಳು ಏನ್ ಹೇಳ್ತಿದ್ದಾರೆ ಅಂತ ಅವ್ರ ಅಪ್ಪನಿಗೆ ಏನಾದ್ರು ಅರ್ಥ ಹೇಳಿದ್ರೆ ಮಕ್ಕಳಿಗೆ ಹೊಡೆಯಲ್ಲ, ಮೇಟ್ರು ನಟ್ಟಿಸ್ಕೊಂಡು ಹೋಗ್ತಾರವ್ರು, ಏನ್ ಹೇಳ್ಕೊಟ್ಟಿದ್ದೀರಿ ನಮ್ಮ ಮಕ್ಕಳಿಗೆ ಅಂತ ಯೋಚನೆ ಮಾಡಿ. ಎಲ್ಲ ಸುಂದರವಾದ ಕನ್ನಡ ಮನಸ್ಸುಗಳು. ನಾವು ಹೇಳ್ಕೊಡ್ತಾ ಇದ್ದಿದ್ದು ಮಕ್ಕಳಿಗೆ ಹುಯ್ಯೋ ಹುಯ್ಯೋ ಮಳೆರಾಯ ಅಂತ. ಎಲ್ಲೋಯ್ತು ಕಾಲ. ನಾನು ತಮಾಷೆಗೆ ಯಾವಾಗ್ಲೂ ಕೇಳ್ತಿರ್ತೀನಿ, ಕನ್ನಡದ ಮನಸ್ಸು, ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆ ಈಗಲೂ ಹಾಡು ಕೇಳಬೇಕಾದ್ರೆ ಎಷ್ಟು ಅದ್ಭುತ ಅಂತ ಅನ್ನಿಸ್ತಿತ್ತು ಅಂದ್ರೆ, ಪ್ರತಿಯೊಂದು ಸಾಲಿನಲ್ಲೂ ಏನೊಂದು ಶಕ್ತಿ ಅಡಗಿದೆಯಲ್ಲ ಅಂತ ಸುಮ್ಮನೆ ಯೋಚನೆ ಮಾಡಿ. ಎಲ್ರಿಗೂ ನಾನು ನಿಮ್ಮ ನಿಮ್ಮ ಬಾಲ್ಯಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಇಚ್ಛೆ ಪಡ್ತೀನಿ ಅಷ್ಟೇ. ನೀವೆಲ್ಲರೂ ಕೇಳಿರ್ಬೇಕು, ಒಂದು ಎರಡು, ಶಬಾಷ್, ವೆರಿ ಗುಡ್, ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಮಗನೇ ಊಟ ಮಾಡಿ ಎದ್ದೋಗ್ಬೇಡ, ಎಲೆನ್ ಪಕ್ಕಕ್ಕೆ ಸ್ವಚ್ಛ ಭಾರತ ಮಾಡು ಅಂತ. ಯಾವುದನ್ನು ಹೇಳ್ಕೊಟ್ಟಿರುವುದು ಚಿಕ್ಕ ಮಕ್ಕಳಿಗೆ ಅಂತ ಒಂದು ರೈಮಿನ ಮೂಲಕ, ಒಂದು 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 ಪಾಠದಲ್ಲಿ ಹೇಳ್ಕೊಡುವ, ಪುಟ್ಟ ಮಕ್ಕಳಿಗೆ ಹೇಳ್ಕೊಡುವ ರೈಮಿನ ಮೂಲಕ ನನ್ನ ಸಂಸ್ಕೃತಿ ನನಗೊಂದು ಕಲ್ಪನೆ ಕೊಟ್ಟು ಕೊಟ್ಟಿತ್ತಲ್ಲ, ಎಷ್ಟು ಅಗಾಧವಾಗಿತ್ತು ಅಂತ ನಾನು ಯಾವಾಗ್ಲೂ ಕೂತು ಯೋಚನೆ ಮಾಡುವಾಗಲೆಲ್ಲ ನನ್ನ ಕನ್ನಡ ತುಂಬಾ ಅದ್ಭುತ ಅಂತ ನನಗೆ ಅನ್ಸುತ್ತೆ. ಬರೀ ಇಷ್ಟೇ ಅಲ್ಲ, ಬಹುಶಃ ನಾನಿವತ್ತು ಕನ್ನಡದ ಕುರಿತಂತೆ ಮಾತಾಡ್ತಾ ಮಾತಾಡ್ತಾ ಭಾರತಕ್ಕೆ ಹೊರಡ್ತೀನಿ. ನನಗೆ ಎರಡು ವಿಷಯಗಳನ್ನು ಕೊಟ್ಟಿದ್ರು. ಮೊದಲನೇದು ಕನ್ನಡಿಗರ ಪಾತ್ರ ಭಾರತವನ್ನು ಕಟ್ಟುವಲ್ಲಿ ಅಂತಿತ್ತು. ಎರಡನೇದು ಭಾರತದ ಪುರಾತನ ಪರಂಪರೆ ಮತ್ತು ಇವತ್ತಿನ ವೈಜ್ಞಾನಿಕ ಸಾಧನೆ ಎಲ್ಲವನ್ನು ಮಾತನಾಡಬೇಕು ಅಂತಿತ್ತು. ನನ್ಗೆ ಬಹಳ ಸಂತೋಷ. ನನಗೆ ಭಾರತವನ್ನು ಬಿಟ್ಟು ಕರ್ನಾಟಕ ಮಾತನಾಡೋದು ಯಾವಾಗಲೂ ಕಷ್ಟ. ಭಾರತವನ್ನಿಂದೇ ಕರ್ನಾಟಕವನ್ನು ಮಾತನಾಡೋದು ಸಾಧ್ಯವೇ ಇಲ್ಲ, ಅಥವಾ ಕರ್ನಾಟಕ ಇಲ್ಲದ ಭಾರತವನ್ನು ಊಹಿಸಿಕೊಳ್ಳೋದು ಸಾಧ್ಯವೇ ಇಲ್ಲ. ಎರಡು ಒಂದಕ್ಕೊಂದು ಸೇರ್ಕೊಂಡಾಗ ಮಾತ್ರ ಸಾಧ್ಯವಾಗೋದು. ಹೀಗಾಗಿ ಎರಡೂ ಒಂದು ಸೇರ್ಕೊಂಡು ನಾನೇ ಕೇಳ್ಕೊಂಡೆ, ಎರಡು ಯಾಕೆ ಒಂದರಲ್ಲೇ ಎರಡು ಸೇರಿಸಿ ಮಾತನಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ನಾನು ಯಾವಾಗಲೂ ಆಲೋಚನೆ ಮಾಡೋದು, ಯಾವ ಭಾಷೆಯ ಕುರಿತಂತೆ ನಾವು ಮಾತಾಡ್ತಿದೀವಲ್ಲ, ಈ ಭಾಷೆ ಅತ್ಯಂತ ಸೈಂಟಿಫಿಕ್ ಆಗಿರುವಂತ ಭಾಷೆ, ವೈಜ್ಞಾನಿಕವಾದ ಭಾಷೆ. ಇವತ್ತು ಕನ್ನಡ ಅಂತ ಹೇಳ್ಬೇಕಾದಾಗ ನಾವ್ ಯಾರು ನಾಚಿಕೊಳ್ಳುವಂತ ಅಗತ್ಯ ಇಲ್ಲ, ನಾನು ಕನ್ನಡ ಮಾತಾಡ್ತೀನಿ ಅಂತ. ನನ್ ಬಹಳ ಸಂತೋಷ ಏನು ಅಂದ್ರೆ, ಸಿಂಗಪುರದಲ್ಲಿ ಎಷ್ಟು ಕನ್ನಡ ಬಹಳ ಹೆಮ್ಮೆಯಿಂದ ಮಾತಾಡಬಲ್ಲರು, ಅಷ್ಟು ಹೆಮ್ಮೆಯಿಂದ ಕನ್ನಡವನ್ನು ಬೆಂಗಳೂರಲ್ಲಿ ಎಲ್ಲರೂ ಮಾತಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. I don't know Kannada ಯಾರು ಅಂತ ಹೇಳೋದು ಬಹಳ ಸಂತೋಷ ಅಂತ ಎಷ್ಟು ಖುಷಿಯಾಗಿ ಹೇಳ್ಕೊಳ್ತಾರೆ. ನನಗೊಂದ್ಸಲ ಒಂದು ಒಂದು ಟೀಚರ್ಸ್ ಮೀಟಿಂಗ್ ಕರೆದಿದ್ರು. ಟೀಚರ್ಸ್ ಮೀಟ್ ನಲ್ಲಿ ಹೆಡ್ ಮಿಸ್ಟ್ರೆಸ್ ಬಂದು ನನ್ಗೆ ಹೇಳಿದ್ರು, ನೀವು ಇಂಗ್ಲಿಷ್ ನಲ್ಲಿ ಮಾತಾಡ್ಬೇಕು. ನಾನು ಹೇಳ್ತಾ ಇಲ್ಲ, ನಾನು ಕನ್ನಡದಲ್ಲೇ ಮಾತಾಡ್ಬೇಕು. ಇಡೀ ಆ ಸಭೆಯಲ್ಲಿ ಒಂದು ಮುನ್ನೂರ ಐವತ್ತು ಟೀಚರ್ಸ್ ಇದ್ದಾರೆ. ಅದರಲ್ಲಿ ಕನ್ನಡ ಬರದೇ ಇರೋದು ಒಬ್ಬರೇ ಹೆಣ್ಮಗಳಿಗೆ, ಅದ ಹೆಡ್ ಮಿಸ್ಟ್ರೆಸ್ಗೆ, ಆಕೆಗೋಸ್ಕರ ಇಂಗ್ಲಿಷ್ ನಲ್ಲಿ ಮಾತಾಡಬೇಕು. ನಾನು ಹೇಳಿದೆ, ದಯವಿಟ್ಟು ಕ್ಷಮಿಸಿ ಮೇಡಮ್, ನನಗೆ ನನ್ನ ಹೃದಯದ ಭಾಷೆ ಕನ್ನಡ, ಬುದ್ಧಿಯ ಭಾಷೆ ಇಂಗ್ಲಿಷ್ ಇರ್ಬೋದು, ನನ್ನ ಹೃದಯದ ಭಾಷೆ ಕನ್ನಡ, ನಾನು ಹೃದಯದಿಂದ ಮಾತನಾಡ್ತೇನೆ ಹೊರತು ಬುದ್ಧಿಯಿಂದ ಮಾತಾಡಿ ಅಂತ ಹೇಳ್ಬೇಡಿ. ಇಷ್ಟಕ್ಕೂ ನಿಮ್ಗೆ ಒಬ್ಬರಿಗೆ ಬರದೇ ಇರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಇವರಿಗೋಸ್ಕರ ಮಾತಾಡ್ತೀನಿ ಅಂತ. ಆಮೇಲೆ ಕೇಳಿದೆ, ಎಲ್ಲ ಹೆಡ್ ಮಿಸ್ಟ್ರೆಸ್ ಆಗಿದ್ದೀರಾ? ಒಂದು ದೊಡ್ಡ ಶಾಲೆ ಹೆಸರು ಹೇಳಿದ್ರು. ಎಷ್ಟು ವರ್ಷ ಆಯ್ತು ಬಂದು ಅಂದ್ರೆ, ಎಂಟು ವರ್ಷ ಆಯ್ತು ಅವ್ರು ಬೆಂಗಳೂರಿಗೆ ಬಂದು ಬಂಗಾಳದಿಂದ. ಕನ್ನಡ ಅರ್ಥ ಮಾಡಿಕೊಳ್ಳುವಷ್ಟು ಕನ್ನಡವನ್ನು ಕಲ್ತಿಲ್ಲ. ಏನ್ ದುರವಸ್ಥೆ ಇದು, ಏನ್ ದುರ್ದೈವದ ಸಂಗತಿ. ನಾನು ಅದೇ ಸ್ಕೂಲ್ನಲ್ಲಿ ಮಾತನಾಡ್ತಿರ್ಬೇಕಾದ್ರೆ ಆ ಸ್ಕೂಲ್ನಲ್ಲಿ ಪೇರೆಂಟ್ ಒಬ್ಬರು ಬಂದು ನನಗೆ ಹೇಳಿದ್ರು, ಸರ್ ನಿಮ್ ಮಾತೆಲ್ಲ ಕೇಳಿದೆ, ನನಗೊಂದು ಸಣ್ಣ ಕಂಪ್ಲೇಂಟ್ ಇದೆ, ಈ ಕಂಪ್ಲೇಂಟ್ ಉತ್ತರ ಕೊಡಿ ಅಂತ. ನಾನು ಕೇಳಿದೆ, ಏನು? ಈ ಸ್ಕೂಲ್ನಲ್ಲಿ ಈ ಸ್ಕೂಲ್ನಲ್ಲಿ ಮಕ್ಕಳೇನಾದ್ರೂ ಕನ್ನಡ ಮಾತಾಡಿದ್ರೆ ಐದು ರೂಪಾಯಿ ದಂಡ ಹಾಕ್ತಾರೆ ಒಂದು ಕನ್ನಡ ಪದಕ್ಕೆ ಅಂತ. ನಾನು ಸುಮ್ಮನೆ ಇದ್ದೆ, ಹೆಡ್ ಮಿಸ್ಟ್ರೆಸ್ ಮೇಲ್ ಕೂತಿದ್ರು, ಅವ್ರಿಗೆ ಇಂಗ್ಲಿಷ್ ನಲ್ಲಿ ಹೇಳಿದೆ, ಏನ್ ಹೇಳ್ತಿದ್ದಾರೆ ಕೇಳಿ ಅಂತ. ಅವ್ರು ಹೇಳಿದ್ರು, yes we are doing right, ನಾವು ಕರೆಕ್ಟ್ ಮಾಡ್ತಿದ್ವಿ, ಮಕ್ಕಳಿಗೆ ಭಾಷೆ ಕಲಿಸೋದು ಯಾವಾಗ ಅಂತ. ಆ ತಾಯಿ ಬಹಳ ಚೆನ್ನಾಗಿ ಹೇಳಿದ್ರು. ಆಮೇಲೆ ಆ ತಾಯಿ ಹೇಳಿದ್ರು, ಸರ್ ನಮ್ಮ ಅಜ್ಜ ಅಜ್ಜಿ ಮನೆಗೆ ಬಂದಿರ್ತಾರೆ, ಈ ನನ್ನ ಮಗ ಎರಡನೇ ಕ್ಲಾಸ್ ಓದ್ತಿದ್ದಾನ ಅವನು, ಇಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೆ ಐದು ರೂಪಾಯಿ ದಂಡ ಹಾಕ್ತಾರಲ್ಲ ಸರ್, ಮನೆಗೆ ಬರ್ತಾನೆ, ಅಜ್ಜ ಅಜ್ಜಿ ಜೊತೆ ಇಂಗ್ಲಿಷ್ ನಲ್ಲಿ ಮಾತಾಡ್ತಾನೆ ಸರ್, ಅವ್ರು ಇಂಗ್ಲಿಷ್ ನ ಎರಡು ಪದ ಸರಿಯಾಗಿ ಬರೋದಿಲ್ಲ, ಅವ್ರ ಮೊಮ್ಮಗ ಅಂತ ಪ್ರೀತಿಯಿಂದ ಮಾತನಾಡ್ಲಿಕ್ಕೆ ಹೋದ್ರೆ ಒಂದು ಕನ್ನಡ ಪದ ಮಾತಾಡಲ್ಲ. ನಾನು ಅದಕ್ಕೆ ಡಿಸೈಡ್ ಮಾಡಿದ್ದೀನಿ, ಅವನ್ ಮನೆಯಲ್ಲಿ ಮಾತಾಡೋ ಒಂದೊಂದು ಇಂಗ್ಲಿಷ್ ಪದಕ್ಕೂ ಸ್ಕೂಲಿಗೆ ಐದೈದು ರೂಪಾಯಿ ದಂಡ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ನಾನು ಮೇಡಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದೆ, ಏನ್ ಹೇಳ್ತಿದ್ದಾರೆ ನೋಡಿ ಅವರು ಅಂತ. ಏನ್ ದುರ್ದೈವದ ಸಂಗತಿ ಅಂತಂದ್ರೆ, ನಮ್ಮ ಹಳೆಯ ಪರಿಕಲ್ಪನೆಗಳು, ಹಳೆಯ ಚಿಂತನೆಗಳು ಹೊಸ ಹೊಸ ಪೀಳಿಗೆಗಳೊಂದಿಗೆ ಬೆಸೆದುಕೊಂಡಿರೋದು ನಮ್ಮ ಭಾಷೆಯಿಂದ ಮಾತ್ರ. ಭಾಷೆ ದೂರವಾದ್ರೆ ಈ ಎಲ್ಲ ಪರಂಪರೆಯ ಚಿಂತನೆಗಳು ದೂರವಾಗ್ತವೆ. ಇದು ಅತ್ಯಂತ ನೋವಿನ ಸಂಗತಿ. ಸುಮ್ಮನೆ ಯೋಚನೆ ಮಾಡಿ, ನೀವು ಕನ್ನಡವೇ ಕಲಿಸದೆ ನಿಮ್ಮ ಮಕ್ಕಳಿಗೆ ಮಂಗಳಾರತಿ ಮಾಡುವಂತ ಹೆಂಗೆ ಹೇಳ್ಬೇಕು?
ಸಾಧ್ಯ ಇಲ್ಲ ಅಂತ, ಅಸಾಧ್ಯವಾದ ಸಂಗತಿ ಅದು. ಯಾವ ಮಂಗಳಾರತಿ ಇಂಗ್ಲಿಷ್ನವ್ರಿಗೆ ಗೊತ್ತೇ ಇಲ್ವೋ ಆ ಮಂಗಳಾರತಿಯನ್ನ ನಾವು ಪ್ರತಿನಿತ್ಯ ಮನೇಲಿ ಮಾಡ್ತೀವಿ. ಕನ್ನಡ ಗೊತ್ತಿಲ್ಲದ ನನ್ನ ಮಗುವಿಗೆ ಮಂಗಳಾರತಿ ಹೇಳಲಿಕ್ಕೆ ಆಗದೇ ಇಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ, ತುಂಬಾ ಗಂಭೀರವಾದ ಸಂಗತಿ ಇದು. ನೀವು ಇಂಗ್ಲಿಷ್ ನಲ್ಲಿ, ನಾನು ಇಂಗ್ಲಿಷ್ನ ದ್ವೇಷಿ ಅಲ್ಲ, ನಾನು ಇಂಗ್ಲಿಷ್ ತುಂಬಾ ಪ್ರೀತಿಸ್ತೀನಿ, ಇಂಗ್ಲಿಷ್ ನಲ್ಲಿ ಮಾತು ಆಡ್ತೀನಿ. ಆದ್ರೆ ನನಗೆ ಈ ಶುದ್ಧ ವಿಚಾರಗಳಿಗೆ ಬಂದಾಗ ಯಾಕೆ ನನ್ನ ಭಾಷೆ ತುಂಬಾ ಮುಖ್ಯವಾಗುತ್ತೆ ಅನ್ನೋದನ್ನಷ್ಟೇ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸುಂದರವಾಗಿದೆ ಅಂತಂದ್ರೆ, ನೀವು ಆಲೋಚನೆ ಮಾಡಿ, ನೀವು ಇಂಗ್ಲಿಷ್ ನಲ್ಲಿ ಪಾಪ ಅಂದ್ರೆ ಏನು ಅಂತ ತುಂಬಾ ಚೆನ್ನಾಗಿ ಹೇಳ್ಬೋದು. ನೀವೇನಾದ್ರೂ ಸಿಂಗಾಪುರವನ್ನ ಸಿಂಹಪುರ ಅಂತ ಹೇಳದೆ ಹೋದ್ರೆ ಬಹುಶಃ ಸಿಂಗಪುರನೂ ಆಗ್ಬಿಡ್ಬೋದು. ಇಂಗ್ಲಿಷ್ ಜೋಡಿಸಿದ್ರೆ ಬಹಳ ಕಷ್ಟ, ಪಾಪಗಳ ನಗರ ಅಂತಲೂ ಕರ್ಕೊಳ್ಬಹುದು. ಇದು ಸಿಂಹಪುರವಾಗಿರೋದ್ರಿಂದಲೇ ಇದಕ್ಕೊಂದು ಘನತೆ ಇರೋದು ಅಂತ, ಸಿಂಹ ನಮ್ಮ ನಮ್ಗೆ ಹತ್ರ ಇರುವಂತದ್ದು ಅಂತ, ಸಿಂಹಪುರದಿಂದ ಸಿಂಗಾಪುರ ಆಗಿರುವಂತದ್ದು ಅಂತ. ಎಷ್ಟು ಚೆನ್ನಾಗಿದೆ. ಇಂಗ್ಲಿಷ್ ನಲ್ಲಿ ಪಾಪಕ್ಕೆ ಸಿನ್ ಅಂತ ಹೇಳ್ತಾರೆ, ಆದ್ರೆ ಇಂಗ್ಲಿಷ್ ನಲ್ಲಿ ಪುಣ್ಯ ಹೇಳಿ, ಪುಣ್ಯ ಗೊತ್ತೇ ಇಲ್ಲ ಅವ್ರಿಗೆ. ಪಾಪಿಯ ಮಕ್ಕಳು, ಪಾಪಿಯ ಸಂತಾನ ಅಂತ ಹೇಳ್ಕೊಂಡು ತಿರುಗಾಡ್ತಾರೆ, ಎಲ್ಲರೂ ಪಾಪದ ಸಂತಾನಗಳು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಆದ್ರೆ ಭಾರತ ಹೇಳುತ್ತೆ, ಅಮೃತ ಪುತ್ರರು ನೀವು ಅಂತ, ನೀವು ಪುಣ್ಯದ ಸಂತಾನಗಳು, ಪುಣ್ಯ ಮಾಡಿ ಮಾನವ ಜನ್ಮ ಪಡ್ಕೊಂಡಿರೋದು ಅಂತ. ಎಷ್ಟು ಸುಂದರವಾಗಿದೆ ಒಂದು ಭಾಷೆ ಅಂದ್ರೆ, ಯಾವ ಭಾಷೆ ಪುಣ್ಯದ ಪರಿಕಲ್ಪನೆಯನ್ನ ಸಮಾಜಕ್ಕೆ ಕೊಡಬಲ್ಲದು ಅದು ನನ್ನ ಭಾಷೆ ಮಾತ್ರ. ದುರ್ದೈವ ನಮ್ಮ ಮಕ್ಕಳಿಗೆ ಹರ್ಕ್ಯೂಲಿಯನ್ ಟಾಸ್ಕ್ ಅಂತ ಹೇಳ್ತಿರ್ತೀವಿ. ಹರ್ಕ್ಯುಲಸ್ ಯಾರು ಅಂತಾನೆ ಗೊತ್ತಿಲ್ಲ ಅವರಿಗೆ. ಭೀಮ ಪರಾಕ್ರಮ ಅಂತ ಹೇಳಿ ಅದರ ಸಾಮರ್ಥ್ಯದ ಪರಿಕಲ್ಪನೆ ಹೆಂಗ್ ಕಣ್ಮುಂದೆ ಬರುತ್ತೆ ಅಂತಂದ್ರೆ, ಏನ್ ಮಾಡ್ಲಿಕ್ಕೆ ಹೊರಡಬೇಕು ಅನ್ನೋ ಕಲ್ಪನೆ ಸಿಗುತ್ತೆ ಅಂತ. ಒಂದು ಸಲ ಭಾಷೆ ಜೊತೆಗೆ ಬಂತು ಅಂತಂದ್ರೆ ಆ ಭಾಷೆ ಜೊತೆಗೆ ಇಡೀ ಪರಂಪರೆ ಬಂದು ನಿಲ್ಲುತ್ತೆ. ಇವತ್ತು ಭಾರತಕ್ಕೆ ಬೇಕಾಗಿರೋದು ಈ ಪರಂಪರೆ. ಈ ಪರಂಪರೆಯನ್ನು ಕಳ್ಕೊಂಡ್ವಿ ಅಂತಂದ್ರೆ ಭಾರತ ನಾಶವಾಗಿ ಹೋಗುತ್ತೆ. ಆದ್ರೆ ಆಶ್ಚರ್ಯದ ಸಂಗತಿ, ನಿಮ್ಗೆಲ್ಲ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಇವತ್ತು ನಂಗೆ ಗೊತ್ತಿಲ್ಲ ಸಿಂಗಾಪುರದಲ್ಲಿ ನೀವೇನು ಅನುಭವಿಸ್ತಿದ್ರೋ ಇಲ್ವೋ, ಆದ್ರೆ ಪ್ರತಿಯೊಬ್ಬ ಕಾಮನ್ ಮ್ಯಾನಿಗೂ ಗೊತ್ತು ಭಾರತ ಅಂದ್ರೆ ಎಂತ ಅದ್ಭುತವಾದ ರಾಷ್ಟ್ರ ಅಂತ. ಯಾಕೆ ಗೊತ್ತೇನು? ಭಾರತಕ್ಕೆ ಹತ್ತಾರು ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ರಾಷ್ಟ್ರದ ವೈಶಿಷ್ಟ್ಯ ಏನು ಅಂತಂದ್ರೆ, ವೇದಿಕೆ ಮೇಲೆ ಇಬ್ಬರನ್ನ ಕರ್ಕೊಂಡು ಬಂದು ಕೂರಿಸಿ, ಒಬ್ಬನಿಗೆ ಅವರಪ್ಪ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಅಥವಾ ಅವರಪ್ಪ ತುಂಬಾ ದೊಡ್ಡ ದಡ ದರೋಡೆಕೋರರಾಗಿದ್ರು, ಒಂದ್ ಇಪ್ಪತ್ತೈದು ವರ್ಷ ಜೈಲಿನಲ್ಲಿದ್ರು, ಅವ್ರ ಮಗನ್ ಇಲ್ಲಿ ಕರ್ಕೊಂಡ್ಬಂದು ಕೂರಿಸಿ, ಇನ್ನೊಬ್ಬ ಮಗ ಕೂತಿರ್ತಾನೆ, ಹುಡುಗ ಕೂತಿರ್ತಾನೆ. ಆ ಹುಡುಗನಿಗೆ ಅಪ್ಪ ಯಾರು ಅಂತ ಕೇಳಿದ್ರೆ ನಮ್ಮಪ್ಪ ಊರಿನ ಜಮೀನ್ದಾರರಾಗಿದ್ರು ಅಂತಾನೆ, ನನ್ನ ತಾತ ಊರಿನಲ್ಲಿ ಪಂಚಾಯತಿ ಮುಖ್ಯಸ್ಥರಾಗಿದ್ರು ಅಂತಾನೆ, ನನ್ನ ಮುತ್ತಾತ ಊರಿನ ಅನೇಕರಿಗೆ ಸ್ಕೂಲ್ ಕಟ್ಟಿಸ್ಕೊಟ್ರು, ಧರ್ಮಛತ್ರ ಕಟ್ಟಿಸ್ಕೊಟ್ರು ಅಂತಾನೆ. ಅವ್ರು ಅವ್ರ ಅವ್ರ ಅವ್ರದ್ದು ಇಡೀ ಪರಂಪರೆ ಹೇಗಿದೆ, ಪರಿವಾರ ಹೇಗಿದೆ ಅಂತಂದ್ರೆ ಊರಿನ ಜನರಿಗೆ ಅಪಾರವಾದ ರೆಸ್ಪೆಕ್ಟ್ ಇದೆ. ಈ ಇಬ್ಬರು ಮಕ್ಕಳನ್ನು ಕೂರಿಸಿ ಇಬ್ಬರು ಮುಖಗಳನ್ನು ನೋಡಿ, ಯಾರ ಮುಖದಲ್ಲಿ ಹೆಚ್ಚಿನ ಕಾನ್ಫಿಡೆನ್ಸ್ ಇರುತ್ತೆ ಗೊತ್ತಾ? ಯಾರ ಪರಂಪರೆ ಅತ್ಯಂತ ಶ್ರೇಷ್ಠವೋ ಅವನ ಮುಖದಲ್ಲಿ ಆತ್ಮವಿಶ್ವಾಸ ತುಂಬಿ ತುಳುಕ್ತಾ ಇರುತ್ತೆ.
ಯಾರು ಯಾರಿಗೆ ತನ್ನ ಹಿಂಬದಿ ಗೊತ್ತಿಲ್ವೋ, ತನ್ನ ತಂದೆಯ ಬಗ್ಗೆ ಅರಿಯಿಲ್ವೋ, ತನ್ನ ತಾತನ ಒಳ್ಳೆತನದ ಬಗ್ಗೆ ಗೊತ್ತಿಲ್ವೋ, ಅವ್ನು ತುಂಬಾ ವೀಕ್ ಆಗಿರ್ತಾನೆ. ಮಿತ್ರರೇ, ನೆನಪಿರ್ಲಿ, ಇವತ್ತು ಭಾರತದಲ್ಲಿ ಈ ಜಗತ್ತಿನಲ್ಲಿ ನಮ್ಮ ಸ್ಥಾನ ಹೆಂಗಿದೆ ಅಂತಂದ್ರೆ, ಇವತ್ತು ಭಾರತ ಯಾವ ಭಾರತೀಯರು ಯಾವ ಹಂತದಲ್ಲಿ ನಿಂತಿದ್ದಾರೆ ಅಂತಂದ್ರೆ, ತಮ್ಮ ಪರಂಪರೆಯ ಬಗ್ಗೆ ಅಪಾರವಾದ ಹೆಮ್ಮೆ ಪಡಬಲ್ಲಂತ ಶ್ರೇಷ್ಠ ಆತ್ಮವಿಶ್ವಾಸವನ್ನು ತೆಗೆದುಕೊಂಡು ನೀವು ಸಿಂಗಪುರದಲ್ಲಿ ಇದ್ದೀರಾ ಅಂತ. ನೀವು ಸಿಂಗಪುರದಲ್ಲಿ ಇವತ್ತು ಇರಬೇಕಾದ್ರೆ ಪರಂಪರೆಯ ಇತಿಹಾಸವೇ ಗೊತ್ತಿಲ್ಲದ ಸಾಮಾನ್ಯ ಜನರಾಗಿಲ್ಲ. ನಾವು ಬರ್ತಿರ್ಬೋದು, ಆದ್ರೆ ಇಡೀ ಜಗತ್ತು ನಮ್ಮನ್ನು ಹೆಂಗ್ ನೋಡ್ತಾ ಇದೆ ಅಂತಂದ್ರೆ ಅತ್ಯಂತ ಶ್ರೇಷ್ಠ ರಾಷ್ಟ್ರ ಭಾರತ ಅಂತ. ಹಿಂಗಾಗಿ ಇವತ್ತು ಭಾರತಕ್ಕೆ ಬರಬೇಕಾದ್ರೆ ಜಗತ್ತಿನ ಜನ ಗೌರವಯುತವಾಗಿ ಬರ್ತಾರೆ. ಕಳೆದ ಒಂದೂವರೆ ಎರಡು ವರ್ಷಗಳ ಹಿಂದೆ ನಾನು ಮೈಸೂರಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಮೈಸೂರಿನ ಶ್ರೀರಂಗಪಟ್ಟಣದ ಒಬ್ಬ ಸ್ವಾಮೀಜಿ ಬಂದು ನನಗೆ ಹೇಳಿದ್ರು, ಚಕ್ರವರ್ತಿ, ಜಾಗೋ ಭಾರತ್ ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ, ನೀನ್ ಜಾಗೋ ಭಾರತ್ ನೋಡಿದ ಮೇಲೆ ನಾನು ನಂಬ್ತಿರ್ಲಿಲ್ಲ, ಆದ್ರೆ ಇತ್ತೀಚೆಗೆ ನೀನ್ ಹೇಳೋ ವಿಚಾರ ಸತ್ಯ ಅಂತ ಅನ್ನಿಸ್ತು ಅಂತ. ಹೇಳಿದ್ರೆ, ಸ್ವಾಮೀಜಿ ಹೆಂಗೆ? ಅವರಂದ್ರು, ಏನೂ ಇಲ್ಲ, ಫ್ರಾನ್ಸ್ನಿಂದ ಒಬ್ಬ ವ್ಯಕ್ತಿ ನನ್ನ ನನ್ನ ಆಶ್ರಮಕ್ಕೆ ಬಂದಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ, ಮಾತು ಕೇಳಲಿಕ್ಕೆ ಚಂದ. ಫ್ರಾನ್ಸ್ನಿಂದ ಆ ವ್ಯಕ್ತಿ ನನ್ನ ದೇಶಕ್ಕೆ, ನನ್ನ ಆಶ್ರಮಕ್ಕೆ ಬಂದಿದ್ರು. ಕಾಲಲ್ಲಿ ಚಪ್ಪಲಿ ಇರ್ಲಿಲ್ಲ, ಚಪ್ಪಲಿ ಕಳೆದಾಕೊಂಡಿದ್ದೀರೋ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಬಿಟ್ಟು ಬಂದಿದ್ದೀನಿ ಅಂತ. ಹೇಳಿದ್ರೆ ಯಾವುದೋ ಹಿಂದಿನ ಊರಿನಿಂದ ಬರ್ಬೇಕಾದ್ರೆ ಬಿಟ್ಟು ಬಂದಿರ್ಬೇಕು ಅಂತ. ಎಲ್ಲಿ ಬಿಟ್ಟು ಬಂದಿದ್ದೀರಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ರಂತೆ, ಫ್ರಾನ್ಸ್ ನಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಯಾಕೆ ಅಂತಂದ್ರೆ ನೀವು ಭಾರತವನ್ನು ಏನ್ ಅನ್ಕೋತೀರೋ ಗೊತ್ತಿಲ್ಲ, ನಮಗಂತೂ ಭಾರತ ದೇವಸ್ಥಾನ, ದೇವಸ್ಥಾನ ಚಪ್ಪಲಿ ನಾವು ಹಾಕೊಂಡು ಹೋಗಲ್ಲ ಅಂತ ಅವ್ರು ಹೇಳಿದ್ದನ್ನು ಕೇಳಿ ನನಗೂ ಕೂಡ ಒಂದ್ಸಲ ರೋಮಾಂಚನ ಅನ್ನಿಸ್ತು. ಜಗತ್ತಿನ ಅನೇಕರಿಗೆ ಇವತ್ತಿಗೂ ಕೂಡ ಈ ಭಾವನೆ ಇದೆ. ಈ ಭಾವನೆ ನಮ್ಮಲ್ಲಿ ಕಲ್ಟಿವೇಟ್ ಆಗಬೇಕು ಅಂದ್ರೆ, ನಮ್ಮಲ್ಲಿ ಹೆಚ್ಚು ಆಳಕ್ಕೆ ಬೆಳಿಬೇಕು ಅಂತಂದ್ರೆ ನೀವು ಅನುಮಾನವೇ ಪಡಬೇಡಿ, ಅದಕ್ಕೆ ಭಾರತೀಯ ಭಾಷೆಗಳು ಬೇಕೇ ಬೇಕು. ನಾನು ಆಗ್ಲೇ ಮಾತನಾಡ್ತಾ ಹೇಳಿದ್ದೆ, ನಮ್ಮ ಭಾರತೀಯ ಭಾಷೆ ತುಂಬಾ ಸೈಂಟಿಫಿಕ್, ವೈಜ್ಞಾನಿಕ ಅಂತ. ಸುಮ್ಮನೆ ನಿಮ್ಗೊಂದು ಝಲಕ್ ಹೇಳ್ತೀನಿ ನಾನು ಹೆಂಗಿದೆ ವೈಜ್ಞಾನಿಕ ಭಾಷೆ ಅಂದ್ರೆ, ಕನ್ನಡದಲ್ಲಿ ಇಷ್ಟು ಅಕ್ಷರಗಳನ್ನ ನಾವು ನೋಡ್ತೀವಲ್ಲ, ಈ ಅಕ್ಷರಗಳನ್ನ ಮೂರು ಗುಂಪು ಮಾಡ್ತಾರೆ. ಸ್ವರಗಳು, ವ್ಯಂಜನಗಳು, ಇನ್ ಎರಡು ಗುಂಪಿಗೆ ಸೇರಿದವರು ಅವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಯಾದಿಂದಳ ಎಷ್ಟು ಚೆನ್ನಾಗಿದೆ ಗೊತ್ತೇನು? ಆ ಆ ಇ ಈ ಉ ಉ ಅಂತ ಸ್ವರಗಳನ್ನು ನೀವು ಹೇಳಬೇಕಾದ್ರೆ ಅದು ಕಂಠದ ಆಳದಿಂದ ಹೊರಡುತ್ತೆ ಅಥವಾ ಹೊಕ್ಕಳಿಂದ ಹೊರಡುತ್ತಂತೆ. ಅಕಾರದಿಂದ ಅಹವರೆಗೂ ಇದೆಯಲ್ಲ, ಅದು ಸ್ವತಂತ್ರ ಜೀವಿಗಳು, ಅವು ಸ್ವತಂತ್ರವಾಗಿ ಉಚ್ಚರಿಸಲ್ಪಡ ಪಡಬಲ್ಲಂತವು. ನೀವು ವ್ಯಂಜನಗಳನ್ನು ನೋಡಿ, ಸ್ವಾತಂತ್ರ್ಯ ಇಲ್ಲ ಅದಕ್ಕೆ. ಅದಕ್ಕೆ ಸ್ವರಗಳು ಸೇರ್ಕೊಂಡಾಗ ಮಾತ್ರ ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕ ಖ ಗ ಘ ङ ಚ ಛ ಜ ಝ ಞ ಇವೆಲ್ಲ ವ್ಯಂಜನಗಳು. ಎಷ್ಟು ವೈಶಿಷ್ಟ್ಯಪೂರ್ಣ ಅಂದ್ರೆ ಗಮನಿಸಿ ನೋಡಿ ಇದನ್ನ. ಕ ಖ ಗ ಘ ङ ಅಂತ ನೀವು ಹೇಳಿ ಕಂಠದಿಂದ ಹೊರಡುತ್ತೆ, ನಾಲ್ಗೆ ಕೂಡ ಅಲ್ಲಾಡಲ್ಲ. ನೀವು ಚ ಛ ಜ ಝ ಞ ಅಂತ ಹೇಳಿ ನಾಲ್ಗೆ ಹೋಗಿ ಪ್ಯಾಲೆಟ್ಟಿಗೆ ಬಡಿಯುತ್ತೆ. ಆ ಪ್ಯಾಲೆಟ್ ನಲ್ಲಿ ಎರಡು ಪಾರ್ಟು, ಮುಂದಿನದು ಹಾರ್ಡ್ ಪಾರ್ಟು, ಹಿಂದಿನ ಹಿಂದಿನದ್ದು ಮೆತುವಾಗಿರುವಂತ ಪಾರ್ಟು. ನೀವು ಹಾರ್ಡ್ ಪಾರ್ಟಿಗೆ ನಾಲ್ಗೆಯನ್ನು ಮುಟ್ಸಿದ್ರೆ ಚ ಚ ಜ ಜ ಞ ಅಂತೀರಿ. ನೀವು ಸಾಫ್ಟ್ ಪಾರ್ಟಿಗೆ ನಾಲ್ಗೆಯನ್ನು ಮುಟ್ಸಿದ್ರೆ ಟ ಟ ಡ ಡ ಣ ಅಂತೀರಿ. ನೀವು ಹಲ್ಲಿಗೆ ನಾಲ್ಗೆಯನ್ನು ತಾಕ್ಸಿದ್ರೆ ತ ತ the the ನ ಅನ್ನೋ ಅಕ್ಷರಗಳು ಬರ್ತವೆ. ಪ ಪ ಪ ಪ ಮ ಅನ್ಬೇಕಾದ್ರೆ ಎರಡು ತುಟಿಗಳು ಜಾಯಿಂಟ್ ಆಗಬೇಕು. ಎಷ್ಟು ಸುಂದರ ಅಂತಂದ್ರೆ ಯಾರಿಗೆ ಹಲ್ಲಿಲ್ವೋ ಅವ್ನು ತ ತ ದ ನ ಉಚ್ಚಾರ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ನೀವು ನೀವು ಮುಖ ನೋಡಬೇಕಾಗಿಲ್ಲ, ಒಬ್ಬ ವ್ಯಕ್ತಿ ಮಾತಾಡೋದನ್ನ ಕೇಳಿದ್ರೆ ಅವನಿಗೆ ಹಲ್ಲಿಲ್ವೋ, ತುಟಿ ಸರಿ ಇಲ್ವೋ, ಅವನಿಗೆ ನಾಲಿಗೆ ಸಮಸ್ಯೆ ಇದೆಯೋ ಕೇಳಿ ಹೇಳ್ಬೋದು. ಯಾಕೆಂದ್ರೆ ಅಕ್ಷರಗಳು ರೂಪುಗೊಂಡಿರೋದು ಅಷ್ಟು ಸುಂದರ ಅಂತ. ಇಷ್ಟು ವೈಜ್ಞಾನಿಕವಾದ ಭಾಷೆ, ಸಂಸ್ಕೃತ ಆಧಾರಿತವಾದ ಇಷ್ಟು ವೈಜ್ಞಾನಿಕವಾದ ಭಾಷೆ ಇನ್ನೊಂದು ನೋಡ್ಲಿಕ್ಕೆ ಸಿಗಲ್ಲ. ಅದು ನಮ್ಮ ಭಾಷೆ ಅನ್ನುವಂತ ಹೆಮ್ಮೆ ನನಗೆ ಯಾವಾಗಲೂ ಇದೆ. ಇಂಥ ಭಾಷೆಯಿಂದ ದೂರ ಇರ್ತಾರಲ್ಲ ಅಂತ ಬೇಜಾರು.